ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಆಗಸ್ಟ್ ಹನ್ನೊಂದು ಹಾಗೂ ಆಗಸ್ಟ್ ಹನ್ನೆರಡರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ನಿಮಗೆ ಬಟನ್ ಕಾಣ್ತಾ ಇದೆ, ಅದನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಬೆಲ್ ಐಕನ್ ಕೂಡ ಇರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಹಾಗೂ ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನ ಕೊಡಿ, ತಪ್ಪದೆ ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಬನ್ನಿ ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ಮಹತ್ವದ ಘೋಷಣೆ ಏನಂದ್ರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆ ಆಗಸ್ಟ್ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಈ ಒಂದು ಆಗಸ್ಟ್ ಮಾಸಪತ್ರಿಕೆ ಖರೀದಿ ಮಾಡಿದವರಿಗೆ ಈ ಒಂದು ಉಚಿತ ಸಂಚಿಕೆಯಾಗಿರುವಂತಹ ಆರ್ಥಿಕ ಸಮೀಕ್ಷೆ ಹಾಗೂ ಕೇಂದ್ರ ಬಜೆಟ್ ನ ಒಂದು ಸಂಕ್ಷಿಪ್ತ ಪಕ್ಷಿ ನೋಟದ ಒಂದು ಸ್ಮಾಲ್ ಬುಕ್ಲೆಟ್ ನಿಮಗೆ ಆಗಸ್ಟ್ ಮಾಸಪತ್ರಿಕೆಯೊಂದಿಗೆ ಫ್ರೀಯಾಗಿ ಬರುತ್ತೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮ್ಯಾಗಝಿನ್ ಕೊಡಿ ಅಂತ ಹೇಳಿ ಕೇವಲ ಐವತ್ತು ರೂಪಾಯಿ ಎಂ ಆರ್ ಪಿ ರೇಟ್ ಅಲ್ಲಿ ನೀವು ಅಂಗಡಿಗಳಲ್ಲಿ ಪಡ್ಕೋಬಹುದಾಗಿದೆ. ಆಮೇಲೆ ಅಂಚೆ ಮೂಲಕ ಪಡಿಬೇಕಂದ್ರೆ ಕೆಳಗಡೆ ನಂಬರ್ ಕಾಣ್ತಾ ಇದೆ, ಅದನ್ನ ಕ್ಲಿಕ್ ಮಾಡಿ ಅಥವಾ ಆ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ನೇರವಾಗಿ ನಿಮ್ಮ ಮನೆ ಬಾಗಿಲುಗಳಿಗೆ, ಲೈಬ್ರರಿಗಳಿಗೆ ನಮ್ಮ ಮಾಸಪತ್ರಿಕೆಯನ್ನ ಹಾಗೂ ಈ ಒಂದು ಉಚಿತ ಸಂಚಿಕೆಯನ್ನ ಇದರೊಂದಿಗೆ ಪಡ್ಕೋಬಹುದಾಗಿದೆ. ಬನ್ನಿ ಮೊದಲ ಪ್ರಶ್ನೆ ನೋಡಿ. ಈ ಒಂದು ತರಗತಿಯಲ್ಲಿ ಪೆನ್ ಇಲ್ಲ, ಓಕೆ, ಸ್ವಲ್ಪ ಪೆನ್ ಏನೋ ಆಗಿದೆ, ಮತ್ತೆ ನಾಳೆ ವಿಡಿಯೋದಿಂದ ಮತ್ತೆ ಪೆನ್ ಬರುತ್ತೆ. ಜಸ್ಟ್ ಇಲ್ಲಿ ರೀಡ್ ಮಾಡ್ತಾ ಹೋಗ್ಲಾಗುವುದು. ಮಿತ್ರ ಶಕ್ತಿ ಎಂಬುದು ಭಾರತ ಮತ್ತು ಯಾವ ದೇಶದ ನಡುವಿನ ಜಂಟಿ ಮಿಲಿಟರಿ ವ್ಯಾಯಾಮವಾಗಿದೆ? Mitra Shakti is a joint military exercise between India and which country? ಉತ್ತರ ಆಪ್ಷನ್ ಒಂದು ಶ್ರೀಲಂಕಾ. ಭಾರತೀಯ ಸೇನೆ ಮತ್ತು ಶ್ರೀಲಂಕಾ ಸೇನೆಯು ಶ್ರೀಲಂಕಾದ ದಕ್ಷಿಣ ಪ್ರಾಂತ್ಯದ ಮಧುರು ಓಯಾದಲ್ಲಿ ಹತ್ತನೇ ಜಂಟಿ ವ್ಯಾಯಾಮ ಆಗಿರುವಂತಹ ಮಿತ್ರ ಶಕ್ತಿಯಲ್ಲಿ ಭಾಗವಹಿಸಿವೆ. ಯಾವುದಂದ್ರೆ ಭಾರತದ ಸೇನೆ ಮತ್ತು ಶ್ರೀಲಂಕಾ ಸೇನೆ. ಈ ವರ್ಷದ ಸಮರಾಭ್ಯಾಸದಲ್ಲಿ ಭಾರತದ ರಾಜಪುತಾನ ರೈಫಲ್ಸ್ನ ನೂರ ಇಪ್ಪತ್ತು ಸೈನಿಕರು ಭಾಗವಹಿಸಿದ್ದಾರೆ. ಭಯೋತ್ಪಾದನೆ ನಿಗ್ರಹ ಮತ್ತು ನಗರಗಳ ಯುದ್ಧದಲ್ಲಿ ಎರಡೂ ಸೇನೆಗಳ ಕೌಶಲ್ಯಗಳನ್ನು ಹೆಚ್ಚಿಸುವುದು ಈ ವ್ಯಾಯಾಮದ ಗುರಿಯಾಗಿದೆ. ಏನಿದು ಇದರ ಅರ್ಥ ಅಂದ್ರೆ, ಈಗ ಅಕಸ್ಮಾತ್ ಶ್ರೀಲಂಕಾದಲ್ಲಿ ಯಾವುದೋ ಒಂದು ಯುದ್ಧ ನಡೀತಾ ಇದ್ರೆ, ಒಳಗಡೆ ಅಂತರ್ಗತವಾಗಿ ನಗರದಲ್ಲಿ ಯುದ್ಧ ನಡೀತಾ ಇದ್ರೆ, ಭಾರತೀಯ ಸೇನೆಯನ್ನ ಶ್ರೀಲಂಕಾದವರು ಕರೆಸ್ಕೊಂಡ್ರೆ, ಓಕೆ, ಭಾರತೀಯ ಸೇನೆ ಮತ್ತು ಶ್ರೀಲಂಕಾ ದೇಶದವರು ಎಷ್ಟು ಒಗ್ಗಟ್ಟಾಗಿ ಕೆಲಸ ಮಾಡಬಹುದು, ಈ ಒಂದು ಭಯೋತ್ಪಾದನೆಯನ್ನ ಇಬ್ಬರು ಕೂಡಿಕೊಂಡು ಎಷ್ಟು ಇಫೆಕ್ಟಿವ್ ಆಗಿ ಹತ್ತಿಕ್ಕಬಹುದು ಅನ್ನೋದನ್ನ ಅಡ್ವಾನ್ಸ್ ಆಗಿ ಈಗಲೇ ತಯಾರು ಮಾಡ್ತಾ ಇರ್ತಾರೆ. ಎರಡೂ ಸೇನೆಗಳ ಕೌಶಲ್ಯಗಳನ್ನು ಹೆಚ್ಚಿಸುವುದು ಈ ವ್ಯಾಯಾಮದ ಗುರಿಯಾಗಿದೆ. ಭಾರತೀಯ ಮತ್ತು ಶ್ರೀಲಂಕಾ ಸಶಸ್ತ್ರ ಪಡೆಗಳ ನಡುವೆ ರಕ್ಷಣಾ ಸಂಬಂಧಗಳನ್ನು ಬಲಪಡಿಸುವುದಕ್ಕಾಗಿ ಸಮನ್ವಯವನ್ನು ಹೆಚ್ಚಿಸಲು ಮತ್ತು ಪರಸ್ಪರ ಕಾರ್ಯಸಾಧ್ಯತೆಯನ್ನು ಸುಧಾರಿಸುವಂತಹ ಗುರಿಯನ್ನ ಇದು ಹೊಂದಿದೆ. ಯಾವುದಂದ್ರೆ ಮಿತ್ರಶಕ್ತಿ ವ್ಯಾಯಾಮ. ಇದು ಭಾರತ ಮತ್ತು ಶ್ರೀಲಂಕಾ ನಡುವೆ ನಡೆಯುತ್ತದೆ. ಮುಂದಿನ ಪ್ರಶ್ನೆ ಗಮನಿಸಿ. ಹಿಂದೂ ಮಹಾಸಾಗರದಲ್ಲಿನ ನೀರೊಳಗಿನ ರಚನೆಗಳಿಗೆ ಯಾವ ಮೂರು ಹೆಸರುಗಳನ್ನ ನೀಡಲಾಗಿದೆ? What three names were given to under water structures in Indian Ocean?
ಉತ್ತರ ಆಪ್ಷನ್ ಒಂದು ಅಶೋಕ, ಚಂದ್ರಗುಪ್ತ ಮತ್ತು ಕಲ್ಪತರು. ಹಿಂದೂ ಮಹಾಸಾಗರದಲ್ಲಿನ ಮೂರು ನೀರೊಳಗಿನ ರಚನೆಗಳಿಗೆ ಇತ್ತೀಚೆಗೆ ಅಶೋಕ, ಚಂದ್ರಗುಪ್ತ ಮತ್ತು ಕಲ್ಪತರು ಅಂತ ಹೆಸರನ್ನ ಇಡಲಾಗಿದೆ. ಈ ಹೆಸರುಗಳನ್ನು ಭಾರತವೇ ಪ್ರಸ್ತಾಪಿಸಿದೆ. International hydrographic organisation I H O ಮತ್ತು ಯುನೆಸ್ಕೋದ ಇಂಟರ್ ಗವರ್ಮೆಂಟಲ್ ಓಷಿಯೋನೋಗ್ರಾಫಿಕ್ ಕಮಿಷನ್ ಇದನ್ನ ರ್ಯಾಟಿಫೈ ಮಾಡಿದೆ, ಅನುಮೋದಿಸಿದೆ. ಈ ಹೆಸರುಗಳನ್ನ ಓಕೆ ಅಂತ ಇವು ಹೇಳಿವೆ. ಪಿನಾ ಪಿನಾಕ ಎಂ ಕೆ ತ್ರೀ ಎಂದ್ರೇನು? What is Pinaka M K three? ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನ, ಆಗಸ್ಟ್ ತಿಂಗಳ ಮಾಸಪತ್ರಿಕೆಯನ್ನ ಹಾಗೂ ಅದರ ಜೊತೆಗೆ ಬಜೆಟ್ ಮತ್ತು ಆರ್ಥಿಕ ಸಮೀಕ್ಷೆಯೇ ಒಂದು ಉಚಿತವಾಗಿ ಪಡೆದುಕೊಳ್ಳಲು ಈ ನಂಬರ್ಗೆ ವಾಟ್ಸಪ್ ಮಾಡಿ. ಇದರ ಉತ್ತರ ಆಪ್ಷನ್ ಎರಡು, ಇದೊಂದು ಮಲ್ಟಿ ಬ್ಯಾರಲ್ ರಾಕೆಟ್ ಲಾಂಚರ್ ಆಗಿದೆ. ಇತ್ತೀಚೆಗೆ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿ ಆರ್ ಡಿ ಒ ಹೊಸ ಮಲ್ಟಿ ಬ್ಯಾರಲ್ ರಾಕೆಟ್ ಲಾಂಚರ್ ಆಗಿರುವಂತಹ ಪಿನಾಕ ಎಂ ಕೆ ತ್ರೀ ಅನ್ನ ಅಭಿವೃದ್ಧಿಪಡಿಸ್ತಾ ಇದೆ. ಡಿ ಆರ್ ಡಿ ಒದ Armament Research and Development Establishment ವಿನ್ಯಾಸಗೊಳಿಸಿರುವಂತಹ ಪಿನಾಕ ಶತ್ರು ಪಡೆಗಳು ಮತ್ತು ವಾಹನಗಳಂತಹ ಪ್ರದೇಶಗಳ ಬೆದರಿಕೆಗಳನ್ನು ಗುರಿಯಾಗಿಸುತ್ತದೆ. ಇದು ನಲವತ್ತೆಂಟು ಸೆಕೆಂಡ್ಗಳಲ್ಲಿ ಏಳ್ನೂರಿಂದ ಏಳ್ನೂರು ಇಂಟು ಐನೂರು ಮೀಟರ್ಗಳನ್ನು ಕ್ರಮಿಸುವಂತಹ ಈ ಒಂದು ಪ್ರದೇಶ, ಈ ಒಂದು ವ್ಯಾಪ್ತಿಯನ್ನ ಮೀಟರ್ಗಳನ್ನು ಕ್ರಮಿಸುವಂತಹ ಸಾಮರ್ಥ್ಯವನ್ನು ಹೊಂದಿದ್ದು, ತಲಾ ಆರು ರಾಕೆಟ್ಗಳ ಎರಡು ಪಾಡ್ಗಳೊಂದಿಗೆ ಮಲ್ಟಿ ಟ್ಯೂಬ್ ಲಾಂಚರ್ ಅನ್ನು ಒಳಗೊಂಡಿದೆ. ಭಾರತವು ನಲವತ್ತೆಂಟು ಕಿಲೋಮೀಟರ್, ಅರವತ್ತು ಕಿಲೋಮೀಟರ್ ಮತ್ತು ತೊಂಬತ್ತು ಕಿಲೋಮೀಟರ್ ವ್ಯಾಪ್ತಿಯೊಂದಿಗೆ ಪಿನಾಕದ ಮೂರು ಆವೃತ್ತಿಗಳನ್ನು ತಯಾರಿಸಿದೆ. ಬಾಂಗ್ಲಾದೇಶದೊಂದಿಗೆ ಭಾರತದ ಎಷ್ಟು ರಾಜ್ಯಗಳು ಗಡಿಯನ್ನ ಹಂಚಿಕೊಳ್ಳುತ್ತವೆ? How many Indian states share border with Bangladesh? ನೋಡಿ, ಇತ್ತೀಚೆಗೆ ಬಾಂಗ್ಲಾದೇಶದಲ್ಲಿ ಗಲಭೆ ಎದ್ದಿದೆ. ಆಮೇಲೆ ಪ್ರಧಾನಿ, ಅಲ್ಲಿನ ಪ್ರಧಾನಿ ಶೇಖ್ ಹಸೀನಾ ಕೂಡ ರಾಜೀನಾಮೆ ನೀಡಿದ್ದಾರೆ. ಹೀಗಾಗಿ ಈ ರೀತಿ ಬಾಂಗ್ಲಾದೇಶಕ್ಕೆ ಸಂಬಂಧಪಟ್ಟಿರುವಂತಹ ಅದರ ಸುತ್ತಮುತ್ತ ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಬರುತ್ತೆ. ಇದರ ಉತ್ತರ ಆಪ್ಷನ್ ಒಂದು, ಐದು ರಾಜ್ಯಗಳು. ಪಶ್ಚಿಮ ಬಂಗಾಳ, ಅಸ್ಸಾಂ, ಮೇಘಾಲಯ, ತ್ರಿಪುರಾ ಮತ್ತು ಮಿಜೋರಾಂ ಸೇರಿದಂತೆ ಭಾರತದ ಐದು ರಾಜ್ಯಗಳು ಬಾಂಗ್ಲಾದೇಶದೊಂದಿಗೆ ಗಡಿಯನ್ನು ಹಂಚಿಕೊಂಡಿವೆ. ಭಾರತ ಮತ್ತು ಬಾಂಗ್ಲಾದೇಶದ ನಡುವಿನ ಗಡಿಯ ಒಟ್ಟು ಉದ್ದವು ಸುಮಾರು ನಾಲ್ಕು ಸಾವಿರದ ತೊಂಬತ್ತಾರು ಕಿಲೋಮೀಟರ್ ಆಗಿದೆ. ಇದು ಭಾರತಕ್ಕೆ ಅತಿ ಉದ್ದದ ಅಂತಾರಾಷ್ಟ್ರೀಯ ಗಡಿಯಾಗಿದೆ. ಇದನ್ನು ಬಿಟ್ಟರೆ ನೆಕ್ಸ್ಟ್ ಚೀನಾದೊಂದಿಗೆ ಅತಿ ಉದ್ದದ ಗಡಿಯನ್ನ ಭಾರತ ಹಂಚಿಕೊಂಡಿದೆ. ಚೀನಾ. ಬೋಲ್ಸೆನಾ ಸರೋವರವು ಯಾವ ದೇಶದಲ್ಲಿದೆ? Lake Bolsena is located in which country? ಉತ್ತರ ಆಪ್ಷನ್ ನಾಲ್ಕು, ಇಟಲಿ. ಇಟಲಿಯ ಬೋಲ್ಸೆನಾ ಸರೋವರದಲ್ಲಿ ಕಬ್ಬಿಣ ಯುಗದ ಪ್ರಾಚೀನ ಜೇಡಿಮಣ್ಣಿನ ಪ್ರತಿಮೆ ಪತ್ತೆಯಾಗಿದೆ. ಲೇಕ್ ಬೋಲ್ಸೆನಾ ಲಾಜಿಯೋ ಪ್ರದೇಶದಲ್ಲಿದೆ. ಇದು ಯುರೋಪಿನ ಅತಿದೊಡ್ಡ ಜ್ವಾಲಾಮುಖಿ ಸರೋವರವಾಗಿದ್ದು, ಇದು ಮೂರು ಲಕ್ಷದ ಎಪ್ಪತ್ತು ಸಾವಿರ ವರ್ಷಗಳ ಹಿಂದೆ ವಲ್ಸಿನಿ ಜ್ವಾಲಾಮುಖಿಯ ಕುಸಿತದಿಂದ ರೂಪುಗೊಂಡಿದೆ. ಈ ಸರೋವರದ ದಕ್ಷಿಣ ಭಾಗದಲ್ಲಿರುವಂತಹ ಮಾರ್ಟಾನಾ ಮತ್ತು ಬಿಸೆಂಟಿನಾ ಎಂಬ ಎರಡು ದ್ವೀಪಗಳು ನೀರೊಳಗಿನ ಸ್ಫೋಟಗಳಿಂದ ರೂಪುಗೊಂಡಿವೆ.
ಮುಂದಿನ ಪ್ರಶ್ನೆಯನ್ನು ಗಮನಿಸಿ. ಲಿಟಲ್ ಕೈಟ್ ಯೋಜನೆ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Little Kite project is related to which state? ಉತ್ತರ ಆಪ್ಷನ್ ಒಂದು, ಕೇರಳ ರಾಜ್ಯ. ಹದಿಹರೆಯದ ಮಕ್ಕಳಲ್ಲಿರುವಂತಹ ಶಕ್ತಿ, ಹುಮ್ಮಸ್ಸು, ಕುತೂಹಲದಿಂದ ಕಲಿಯುವ ಗುಣವನ್ನು ಪ್ರಚೋದಿಸಲು ಕೇರಳ ಸರ್ಕಾರವು ಎರಡ್ ಸಾವಿರದ ಹದಿನೆಂಟರಲ್ಲಿ ಲಿಟಲ್ ಕೈಟ್ ಯೋಜನೆಯನ್ನು ಜಾರಿ ಮಾಡಿದೆ. ಯಾವ ಸರ್ಕಾರ? ಕೇರಳ ಸರ್ಕಾರ. ರಾಜ್ಯದಲ್ಲಿ ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಗೆ ಮರುಜೀವ ನೀಡುವುದು ಇದರ ಉದ್ದೇಶವಾಗಿದೆ. ಯಾವುದು? ಲಿಟಲ್ ಕೈಟ್ ಯೋಜನೆ. ಇದು ಜಾಗತಿಕ ಹಾಗೂ ರಾಷ್ಟ್ರೀಯ ಕೌಶಲ್ಯಾಭಿವೃದ್ಧಿ ಕಾರ್ಯಕ್ರಮ ಹಾಗೂ ವಿಶ್ವಸಂಸ್ಥೆಯ ಸುಸ್ಥಿರ ಅಭಿವೃದ್ಧಿಯ ನಾಲ್ಕನೇ ಗುರಿಗೆ ಇದು ಪೂರಕವಾಗಿದೆ. ಕೇರಳದ ಶೈಕ್ಷಣಿಕ ಮೂಲಸೌಕರ್ಯ ಮತ್ತು ತಂತ್ರಜ್ಞಾನ ಸಂಸ್ಥೆ ಅಥವಾ ಕೈಟ್ ಕಾರ್ಯರೂಪಕ್ಕಿಳಿಸಿರುವಂತಹ ಈ ಯೋಜನೆಯ ಉದ್ದೇಶ ಏನಂದ್ರೆ ಶಾಲಾ ಬಾಲಕ ಬಾಲಕಿಯರನ್ನ ಡಿಜಿಟಲ್ ಸಾಕ್ಷರರನ್ನಾಗಿಸುವುದಾಗಿದೆ. ಯಾವುದರ ಉದ್ದೇಶ? ಕೈಟ್ನ ಉದ್ದೇಶ. ಮಾಧವಿ ಪುರಿ ಬುಚ್ ಯಾವ ಸಂಸ್ಥೆಯ ಮುಖ್ಯಸ್ಥರಾಗಿದ್ದಾರೆ? Madhabi Puri Buch is the head of which organisation? ಉತ್ತರ ಆಪ್ಷನ್ ಒಂದು, Securities and Exchange Board of India SEBI. Securities and Exchange Board of India ಸೆಬಿಯ ಅಧ್ಯಕ್ಷೆ ಮಾಧವಿ ಪುರಿ ಬುಚ್ ಮತ್ತು ಉದ್ಯಮಿ ಗೌತಮ್ ಅದಾನಿ ನಂಟಿನ ಬಗ್ಗೆ ಹಿಂಡನ್ಬರ್ಗ್ ಸಂಸ್ಥೆ ಆರೋಪ ಮಾಡಿದೆ. ಮಾಧವಿ ಪುರಿ ಬುಚ್ ಮತ್ತು ಅವರ ಪತಿ ಧವಲ್ ಬುಚ್ ಭ್ರಷ್ಟಾಚಾರ ಮಾಡಿದ್ದಾರೆ ಅಥವಾ ಲಂಚ ಸ್ವೀಕರಿಸಿದ್ದಾರೆ ಎಂದು ಹಿಂಡನ್ಬರ್ಗ್ ಸಂಸ್ಥೆ ಆರೋಪ ಮಾಡಿದೆ. ಹಾಗಾದರೆ ಭಾರತೀಯ ಷೇರು ವಿನಿಮಯ ಮಂಡಳಿ ಅಥವಾ ಸೆಬಿ ಇದರ ಬಗ್ಗೆ ನೋಡೋದಾದರೆ, ಭಾರತದಲ್ಲಿ ಷೇರು ಬಂಡವಾಳ ಮಾರುಕಟ್ಟೆಯನ್ನು ನಿಯಂತ್ರಿಸುವ ಸಲುವಾಗಿ ಭಾರತ ಸರ್ಕಾರವು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಸೆಬಿಯನ್ನು ಸ್ಥಾಪನೆ ಮಾಡಿತು. ಇದರ ಪ್ರಮುಖ ಉದ್ದೇಶ ಏನಂದ್ರೆ ಅಥವಾ ಸೆಬಿಯ ಉದ್ದೇಶ ಏನಂದ್ರೆ ಷೇರು ಮಾರುಕಟ್ಟೆಯಲ್ಲಿ ಸಂಪನ್ಮೂಲಗಳನ್ನು ಕ್ರೋಢೀಕರಿಸುವ, ದಕ್ಷತೆಯಿಂದ ಹಂಚಿಕೆ ಮಾಡುವಂತಹ ಆರೋಗ್ಯಪೂರ್ಣ ವಾತಾವರಣ ನಿರ್ಮಾಣ ಮಾಡುವುದು ಸೆಬಿಯ ಉದ್ದೇಶವಾಗಿದೆ. ನರಸಿಂಹನ್ ಸಮಿತಿಯ ಶಿಫಾರಸಿನ ಮೇರೆಗೆ ಸೆಬಿಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಶಾಸನಾತ್ಮಕ ಪ್ರಾತಿನಿಧ್ಯವನ್ನು ನೀಡಲಾಯಿತು. ಈ ಮೂಲಕ ಷೇರು ಮಾರುಕಟ್ಟೆ ನಿಯಂತ್ರಿಸುವ ಶಾಸನಾತ್ಮಕ ಸಂಸ್ಥೆಯಾಗಿ ಸೆಬಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಸೇಂಟ್ ಮಾರ್ಟಿನ್ ದ್ವೀಪ ಯಾವ ದೇಶಕ್ಕೆ ಸೇರಿದೆ? Saint Martin Island belongs to which country? ಉತ್ತರ ಆಪ್ಷನ್ ಮೂರು, ಬಾಂಗ್ಲಾದೇಶ. ಬಾಂಗ್ಲಾದೇಶದಲ್ಲಿ ಅಂತಃಕಲಹ ಪರಿಸ್ಥಿತಿ ಉದ್ಭವಿಸಲು ಅಮೆರಿಕ ದೇಶವೇ ಕಾರಣ ಅಂತ ಅಮೆರಿಕದ ಸಾರಿ ಬಾಂಗ್ಲಾದೇಶದ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಆರೋಪಿಸಿದ್ದಾರೆ. ಸೇಂಟ್ ಮಾರ್ಟಿನ್ ದ್ವೀಪವನ್ನ ಅಮೆರಿಕಕ್ಕೆ ಹಸ್ತಾಂತರಿಸದ ಕಾರಣ ತನ್ನನ್ನು ಅಧಿಕಾರದಿಂದ ಕೆಳಗಿಳಿಸಲಾಯಿತು ಅಂತ ಹಸೀನಾ ತಮ್ಮ ಆಪ್ತ ಸಹಾಯಕರ ಮೂಲಕ ಮಾಧ್ಯಮಗಳಿಗೆ ಕಳುಹಿಸಿರುವಂತಹ ಸಂದೇಶದಲ್ಲಿ ತಿಳಿಸಿದ್ದಾರೆ. ಹಾಗಾದ್ರೆ ಸೇಂಟ್ ಮಾರ್ಟಿನ್ ದ್ವೀಪದ ಬಗ್ಗೆ ನೋಡೋಣ.
ಕೇವಲ ಒಂಬತ್ತು ಕಿಲೋಮೀಟರ್ ಉದ್ದ ಹಾಗೂ ಒಂದು ಪಾಯಿಂಟ್ ಎರಡು ಕಿಲೋಮೀಟರ್ ಅಗಲವಿರುವಂತಹ ಈ ದ್ವೀಪ ಬಂಗಾಳ ಕೊಲ್ಲಿಯ ಈಶಾನ್ಯ ಭಾಗದಲ್ಲಿದೆ. ಸಾವಿರಾರು ವರ್ಷಗಳ ಹಿಂದೆ ಇದು ಟೆಕ್ನಾಫ್ ದ್ವೀಪಕಲ್ಪದ ಭಾಗವಾಗಿತ್ತು. ದ್ವೀಪಕಲ್ಪದ ಒಂದು ಭಾಗ ನೀರಿನಲ್ಲಿ ಮುಳುಗಿದ ನಂತರ ಅದರ ದಕ್ಷಿಣ ಭಾಗ ಬಾಂಗ್ಲಾದೇಶದಿಂದ ಬೇರ್ಪಟ್ಟಿತು. ಈ ರೀತಿ ರೂಪುಗೊಂಡಿರುವಂತಹ ಸೇಂಟ್ ಮಾರ್ಟಿನ್ ದ್ವೀಪದಲ್ಲಿ ಅರಬ್ ದೇಶದವರು ಹದಿನೆಂಟನೇ ಶತಮಾನದಲ್ಲಿ ಬಂದು ನೆಲೆಸಿದರು. ಅಲ್ಲಿಂದ ಅದಕ್ಕೆ ಜಜೀರಾ ಎಂದು ಹೆಸರಿಸಲಾಗಿತ್ತು. ಬ್ರಿಟಿಷರ ಕಾಲದಲ್ಲಿ ಈ ದ್ವೀಪವನ್ನ ಅಂದಿನ ಚಿತ್ತಗಾಂಗ್ ಡೆಪ್ಯೂಟಿ ಕಮಿಷನರ್ ಆಗಿದ್ದಂತಹ ಮಾರ್ಟಿನ್ನ ಹೆಸರಿನಲ್ಲಿ ಈ ದ್ವೀಪವನ್ನ ಕರೆಯಲಾಗ್ತಾ ಇತ್ತು. ಸ್ಥಳೀಯರು ನರಿಕೆಲ್ ಜಂಜೀರಾ ದ್ವೀಪ ಅಂತ ಕೂಡ ಇದಕ್ಕೆ ಕರೀತಾರೆ. ಇದರ ಅರ್ಥ ಏನಂದ್ರೆ ತೆಂಗಿನಕಾಯಿ ದ್ವೀಪ ಅಂತ. ಇಲ್ಲಿ ವಾಯುನೆಲೆ ಸ್ಥಾಪಿಸಿದರೆ ಹಿಂದೂ ಮಹಾಸಾಗರದಲ್ಲಿ ತನ್ನ ಪ್ರಾಬಲ್ಯ ಸ್ಥಾಪಿಸಬಹುದು ಅಂತ ಅಮೆರಿಕ ದೇಶದ ಗುರಿಯಾಗಿದೆ. ಭಾರತದಲ್ಲಿ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವಂತಹ ರಾಜ್ಯ ಯಾವುದು? Which state has the largest number of tigers in India? ಉತ್ತರ ಆಪ್ಷನ್ ಮೂರು, ಮಧ್ಯಪ್ರದೇಶ. ಭಾರತದಲ್ಲಿ ಮಧ್ಯಪ್ರದೇಶ ರಾಜ್ಯವು ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವ ರಾಜ್ಯವಾಗಿದೆ. ಮಧ್ಯಪ್ರದೇಶ ಸರಿಸುಮಾರು ಏಳ್ನೂರ ಎಂಬತ್ತೈದು ಹುಲಿಗಳನ್ನು ಹೊಂದಿದೆ. ಮಧ್ಯಪ್ರದೇಶ ರಾಜ್ಯದ ಅರಣ್ಯಗಳಲ್ಲಿ ಹಾಗೂ ಹುಲಿ ಸಂರಕ್ಷಿತ ಅರಣ್ಯಗಳಲ್ಲಿ ನಿಗದಿಗಿಂತಲೂ ಹುಲಿಗಳ ಸಂಖ್ಯೆ ಹೆಚ್ಚಾಗಿದೆ. ಹಾಗಾಗಿ ಕೆಲವು ಹುಲಿಗಳನ್ನು ನೆರೆಯ ಮೂರು ರಾಜ್ಯಗಳಿಗೆ, ಅಂದರೆ ಮಧ್ಯಪ್ರದೇಶದ ನೆರೆಯ ರಾಜ್ಯಗಳಾಗಿರುವಂತಹ ಮೂರು ರಾಜ್ಯಗಳಿಗೆ, ಒಡಿಶಾ, ಛತ್ತೀಸ್ಗಢ ಮತ್ತು ರಾಜಸ್ಥಾನಗಳಿಗೆ ಈ ಒಂದು ಹುಲಿಗಳನ್ನ ಸ್ಥಳಾಂತರ ಮಾಡಲಾಗುವುದು. ಭಾರತದಲ್ಲೇ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವಂತಹ ಎರಡನೇ ಸ್ಥಾನದಲ್ಲಿ ಕರ್ನಾಟಕ ರಾಜ್ಯ ಇದೆ. ಕರ್ನಾಟಕದಲ್ಲಿ ಸುಮಾರು ಐನೂರ ಅರವತ್ಮೂರಕ್ಕೂ ಹೆಚ್ಚು ಹುಲಿಗಳಿವೆ. ವಿಶ್ವ ಆನೆ ದಿನವನ್ನ ಯಾವ ದಿನದಂದು ಆಚರಿಸಲಾಗುತ್ತದೆ? Which day is celebrated as World Elephant Day? ಉತ್ತರ ಆಪ್ಷನ್ ಎರಡು, ಆಗಸ್ಟ್ ಹನ್ನೆರಡು. ಆನೆಗಳ ಸಂರಕ್ಷಣೆ ಮತ್ತು ಸುರಕ್ಷತೆ ಕುರಿತು ಜಾಗೃತಿ ಮೂಡಿಸುವ ಸಲುವಾಗಿ ಆಗಸ್ಟ್ ಹನ್ನೆರಡರಂದು ವಿಶ್ವ ಆನೆಗಳ ದಿನವನ್ನಾಗಿ ಆಚರಿಸಲಾಗುತ್ತದೆ. ಮುಖ್ಯವಾಗಿ ಆಫ್ರಿಕನ್ ಮತ್ತು ಏಷ್ಯಾದ ಆನೆಗಳ ಉಳಿವಿಗೆ ಮಾರ್ಗಗಳನ್ನು ಕಂಡುಕೊಳ್ಳುವುದು ಈ ದಿನದ ಉದ್ದೇಶಗಳಲ್ಲಿ ಒಂದಾಗಿದೆ. ಇದು ಆನೆ ದಂತಗಳ ಅಕ್ರಮ ಕಳ್ಳಸಾಗಣೆ, ಮನುಷ್ಯ ಮತ್ತು ಆನೆ ನಡುವಿನ ಸಂಘರ್ಷ ಮತ್ತಿತರ ಸಮಸ್ಯೆಗಳ ಕುರಿತು ಜಾಗೃತಿ ಮೂಡಿಸುವಂತಹ ಒಂದು ದಿನವಾಗಿದೆ. ಡಿಯಾಗೋ ಗಾರ್ಸಿಯಾ ದ್ವೀಪವು ಯಾವ ಸಾಗರದಲ್ಲಿದೆ? Diego Garcia Island is located in which ocean? ಉತ್ತರ ಆಪ್ಷನ್ ಎರಡು, ಹಿಂದೂ ಮಹಾಸಾಗರ. ಡಿಯಾಗೋ ಗಾರ್ಸಿಯಾ ಸಣ್ಣ ಗಾತ್ರದ ದಕ್ಷಿಣ ಹಿಂದೂ ಮಹಾಸಾಗರದಲ್ಲಿನ ಒಂದು ಆಯಕಟ್ಟಿನ ಸ್ಟ್ರಾಟಜಿಕ್ ಪ್ರಮುಖ ದ್ವೀಪವಾಗಿದೆ. ಈ ದ್ವೀಪವು ಮಾರಿಷಸ್ನ ಒಡೆತನದಲ್ಲಿದೆ ಹಾಗೂ ಬ್ರಿಟನ್ನ ನಿಯಂತ್ರಣದಲ್ಲಿದೆ. ಡಿಯಾಗೋ ಗಾರ್ಸಿಯಾ ಚಾಗೋಸ್ ದ್ವೀಪ ಸಮೂಹದಲ್ಲಿನ ಅತಿ ದೊಡ್ಡ ದ್ವೀಪ ಮತ್ತು ಹವಳದ ಉಂಗುರದ ಆಕಾರದಿಂದ ಆವೃತವಾಗಿರುವಂತಹ ಹವಳವನ್ನು ಹೊಂದಿರುವಂತಹ ಹವಳದ ದ್ವೀಪವಾಗಿದ್ದು ಅಮೆರಿಕಾಗೆ ಪ್ರಮುಖ ಮಿಲಿಟರಿ ನೆಲೆಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಅಮೆರಿಕವು ಈ ದ್ವೀಪವನ್ನ ಯು ಕೆಯಿಂದ ಐವತ್ತು ವರ್ಷಗಳ ಅವಧಿಗೆ ಗುತ್ತಿಗೆ ಪಡೆದುಕೊಂಡಿತ್ತು. ಈಗ ಇದರ ಗುತ್ತಿಗೆ ಅವಧಿಯನ್ನ ಇತ್ತೀಚೆಗೆ ಎರಡ್ ಸಾವಿರದ ಮೂವತ್ತಾರರವರೆಗೆ ವಿಸ್ತರಿಸಲಾಗಿದೆ. ಓಕೆ, ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಹೆಡ್ ಸರ್ಕಲ್ನ ಆಗಸ್ಟ್ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಇದರ ಜೊತೆಗೆ ಆರ್ಥಿಕ ಸಮೀಕ್ಷೆ ಹಾಗೂ ಕೇಂದ್ರ ಬಜೆಟ್ನ ಒಂದು ಉಚಿತ ಕಾಪಿ ಕೂಡ ಸಿಗುತ್ತೆ, ಬುಕ್ಲೆಟ್ ಸಿಗುತ್ತೆ. ಕೇವಲ ಐವತ್ತು ರೂಪಾಯಿ ಕೊಟ್ಟು ಆಗಸ್ಟ್ ಮ್ಯಾಗಝಿನ್ ಅನ್ನ ತೆಗೆದುಕೊಳ್ಳಿ. ಅದರ ಜೊತೆ ಬುಕ್ಲೆಟ್ ಕೂಡ ಫ್ರೀ ಆಗಿರುತ್ತೆ, ಅದನ್ನು ಕೂಡ ನೆನಪಿಂದ ಪಡೆದುಕೊಳ್ಳಿ. ಯಾರ್ಯಾರಿಗೆ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಿಗೆ ಹೋಗೋಕ್ಕಾಗಲ್ಲ, nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ ಮಾಡಿ. ನಮ್ಮ ಕಚೇರಿಯಿಂದ ನಾವೇ ನಿಮ್ಮ ಮನೆ ಬಾಗಿಲುಗಳಿಗೆ ಸ್ವಲ್ಪವೇ ಸ್ವಲ್ಪ ಅಂಚೆ ಶುಲ್ಕ ಇರುತ್ತೆ, ಅಂದ್ರೆ ಅರವತ್ತೈದು ರೂಪಾಯಿಗೆ ನಿಮಗೆ ಮಾಸಪತ್ರಿಕೆಯನ್ನ ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಕಳಿಸಿಕೊಡಲಾಗುವುದು. ಓಕೆ, ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಎಲ್ಲೆಲ್ಲಿ ಲಭ್ಯ ಇದೆ ಅನ್ನೋದನ್ನ ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ನಿಮ್ಮ ಫೋನ್ ಸ್ಕ್ರೀನ್ ಅನ್ನ ರೊಟೇಟ್ ಮಾಡಿ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ ಯಾವುದು ಅನ್ನೋದನ್ನ ನೋಡಿಕೊಂಡು ಅಲ್ಲಿಂದ ನಮ್ಮ ಮಾಸಪತ್ರಿಕೆಯನ್ನ ಪಡ್ಕೋಬಹುದಾಗಿದೆ. ಧನ್ಯವಾದ.